Good afternoon. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ ಮಾಡ್ತಿದ್ದೇನೆ. ಇವತ್ತು ನಾನು ಮಗುಗೆ High Protein ದೋಸೆ ಮಾಡುವ ಅಂತ ಈಗ ಕಾಳುಗಳನ್ನು ನೆನೆ ಹಾಕ್ತಿದ್ದೇನೆ. ಇದು ಮಿಕ್ಸ್ ದಾಲ್, ನಾನು ಡಿಮಾರ್ಟಿನ ತಂದದ್ದು. ಅಲ್ಲಿ ಡಿಮಾರ್ಟಲ್ಲಿ ನಿಮಗೆ 500 ಗ್ರಾಮ್ಸದ್ದು ಮಿಕ್ಸ್ ದಾಲ್ ಅಂತ ಸಿಗುತ್ತೆ. ಇದರಲ್ಲಿ ಕಿಚಡಿ ಎಲ್ಲ ನಾನು ಇದರಲ್ಲೇ ಮಾಡೋದು. ಸೊ ಇದನ್ನು ನಾನು 3 ಸರಿ ಚೆನ್ನಾಗಿ ನೀರಲ್ಲಿ ತೊಳೆದು ಇದನ್ನು ನಾನು ಮತ್ತೆ ಒಂದು ಅರ್ಧ ಗಂಟೆ ಅಷ್ಟು ಹೊತ್ತಿಗೆ ನೆನೆ ಹಾಕಲಿಕ್ಕೆ ಇಡ್ತೇನೆ. ಇದು 3 ಸರ್ತಿ ನೀವು ಮಗುವಿಗೆ ಮಾಡೋದಾದರೆ 3 ಸರ್ತಿ ನೆನೆ, ಅದು ಸ್ವಲ್ಪ ಅರ್ಧ ಗಂಟೆ ನೆನೆ ಹಾಕಿ 3 ಸರ್ತಿ 4 ಸರ್ತಿ ತೊಳಿಬೇಕಾಗುತ್ತೆ. ಇವತ್ತು ನಾನು ಫಸ್ಟಿಗೆ ಒಂದು 3 ಸರ್ತಿ ತೊಳೆದು ಮತ್ತು ಫಸ್ಟ್ ಮತ್ತೆ ನೆನೆ ಹಾಕಿ ಅರ್ಧ ಗಂಟೆ ಬಿಡ್ತಿದ್ದೇನೆ. ಇದು ನಾನು ಸ್ಟೆರಿಲೈಸ್ ಮಾಡಿಟ್ಟಿದ್ದೇನೆ. ಸೊ ಈಗ ನಾನು ಒಂದೊಂದಾಗಿ ಇದು ನಿಮಗೆ ಅಮೆಜಾನ್ನಲ್ಲಿ ಸಿಗುತ್ತೆ. ಇದು ಬಾಟಲ್ ಹೋಲ್ಡರ್. ಮಗುವಿಗೆ ನಿಮಗೆ ಅಂದರೆ ನೀವು ನಿಮಗೀಗ ಮಗುವಿಗೆ ಒಂದು 3-4 ಬಾಟಲ್ ಇರುತ್ತೆ, ಒಂದು ನೀರು ಕುಡಿಲಿಕ್ಕೆ ಅಂತ, ಒಂದು ಅವಳದ್ದು ಮಿಲ್ಕ್ ಕುಡಿಲಿಕ್ಕೆ, ಒಂದು ಜ್ಯೂಸ್ ಕುಡಿಯೋದು. ಸೊ 3-4 ಬಾಟಲ್ ಇರುವಾಗ ನಿಮಗೆ ಈ ಥರದ್ದೊಂದು ಹೋಲ್ಡರ್ ಇದ್ದರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ಸ್ಟೆರಿಲೈಸ್ ಮಾಡಿ ಆದಮೇಲೆ ಎಲ್ಲೆಲ್ಲಿ ಇಡೋದಕ್ಕಿಂತ ಒಂದು ಇಲ್ಲಾಂದರೆ ಒಂದು ಪಾತ್ರೆ ಹಾಗೆ ಎಲ್ಲ ಇಡುವುದಕ್ಕಿಂತ ಇದೊಂದು ಹೋಲ್ಡರ್ ಅಂತ ಸಿಗುತ್ತೆ, ಆರಾಮ್ಸೆ ನೀವು ಇಟ್ಕೊಳ್ಬೋದು. ಸೊ ನಾನು ದೋಸೆ ಮಾಡಲಿಕ್ಕೆ ಫಸ್ಟ್ ಇಲ್ಲಿ ಟೊಮ್ಯಾಟೊವನ್ನು ಕಟ್ ಮಾಡ್ತಿದ್ದಾನೆ. ಸ್ವಲ್ಪ ಚಿಕ್ಕದೇ ಟೊಮೆಟೊ ತಗೊಳ್ಳಿದ್ದಾನೆ, ಅವಳಿಗೆ ಒಬ್ಬಳಿಗೆ ಮಾಡೋದಂತ ಸ್ವಲ್ಪ ಚಿಕ್ಕದೇ ಟೊಮೆಟೊ ಯೂಸ್ ಮಾಡ್ತಿದ್ದಾನೆ. ನೀವು ಯಾವ ಥರ ಆದರೂ ವೆಜಿಟೇಬಲ್ಸ್ ಹಾಕ್ಬೋದು. ನಾನು ಇವತ್ತು ಖಾಲಿ ಟೊಮೆಟೊ ಮತ್ತು ಕ್ಯೂಕಂಬರನ್ನು ಯೂಸ್ ಮಾಡ್ತಿದ್ದೇನೆ. ಬೇಕಿದ್ರೆ ನೀವು ಕ್ಯಾರೆಟ್, ಬೀಟ್ರೂಟ್, ಬ್ರಾಕ್ಲೀಸ್ ಏನಾದರೂ ಯೂಸ್ ಮಾಡ್ಬೋದು. ಇವತ್ತು ನಾನು ಟೊಮೆಟೊ ಮತ್ತು ಕ್ಯೂಕಂಬರನ್ನು ಯೂಸ್ ಮಾಡ್ತಿದ್ದೇನೆ. ಯಾವುದೇ ಚಿಲ್ಲಿ ಹಾಕಬೇಡಿ, ಯಾಕಂದರೆ ನಾನು ರೆಕಮೆಂಡೆಡ್ 2 ವರ್ಷ ಚಿಕ್ಕದಿರುವ ಮಕ್ಕಳಿಗೆ ನೀವು ಚಿಲ್ಲೀಸ್ ಎಲ್ಲ ಯೂಸ್ ಮಾಡಬೇಡಿ. ಸ್ವಲ್ಪ ಹೊಟ್ಟೆ ಉರಿದಂಗೆಲ್ಲ ಆಗುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಪೆಪ್ಪರ್ ಯೂಸ್ ಮಾಡಿ, ಅದು ಒಳ್ಳೆಯದೇ ಆಗುತ್ತೆ. ಸ್ವಲ್ಪ ಪೆಪ್ಪರ್ ನಿಮಗೆ ಹಾಕಿದರೆ ಸ್ವಲ್ಪ ಟೇಸ್ಟಾಗೂ ಇರುತ್ತೆ. ಸೊ ನಾನು ಸ್ವಲ್ಪ ಯಾವುದಕ್ಕಾದರೂ ಕಿಚಡಿಗಾದರೂ ನಾನು ಸ್ವಲ್ಪ ಪೆಪ್ಪರ್ ಯೂಸ್ ಮಾಡ್ತೇನೆ. ಪೆಪ್ಪರ್ ಅಂದರೆ ಸ್ವಲ್ಪ ಚಿಟಿಕೆ ಅಷ್ಟು ಪೆಪ್ಪರ್ ಯೂಸ್ ಮಾಡ್ತೇನೆ.
ಇಲ್ಲಿ ನಾನು ಸಿರ್ಲ್ಯಾಕ್ ಮಾಡಲಿಕ್ಕೆ, ಸಿರ್ಲ್ಯಾಕಲ್ಲ ರಾಗಿ ಸರಿ ಮಾಡಲಿಕ್ಕೆ ಇದು ರಾಗಿಯನ್ನು ಮೊಳಕೆ ಬರಲಿಕ್ಕೆ ಹೀಗೆ ಕಟ್ಟಿ ಇಡ್ತಿದ್ದಾನೆ. ಸ್ವಲ್ಪ ನೀರೆಲ್ಲ ಹೋಗಿ ನಾಳೆಗೆ ಮೊಳಕೆ ಬರ್ತದಲ್ಲ, ಅದಕ್ಕೆ ಹಾಗೆ ಕಟ್ಟಿ ಇಡ್ತಿದ್ದೇನೆ ನಾನು. ಸೊ ನಾನು ಸಿರ್ಲ್ಯಾಕೆಲ್ಲ ಮನೆಯಲ್ಲೇ ಮಾಡೋದು ಮಗುವಿಗೆ. ನಿಮಗೆ ರೆಸಿಪಿ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಇದು ಓವರ್ನೈಟ್ ನಾನು ಹೀಗೆ ಕಟ್ಟಿ ಇಡ್ತೇನೆ ಒಂದು ಬಟ್ಟೆಯಲ್ಲಿ, ಕಾಟನ್ ಬಟ್ಟೆಯಲ್ಲಿ ಸ್ವಲ್ಪ ಕಟ್ಟಿ ಇಟ್ಟರೆ ಮೊಳಕೆ ಬರುತ್ತೆ. ಸ್ವಲ್ಪ ಹೊತ್ತು ಇಲ್ಲಿ ಕಟ್ಟಿ ಇಡ್ತಾನೆ, ಮತ್ತು ನಾನು ಬೇರೆ ಕಡೆಯಲ್ಲಿ ಅದನ್ನು ಶಿಫ್ಟ್ ಮಾಡ್ತೇನೆ. ಇಲ್ಲಿ ನಾನು ದೋಸೆ ಮಾಡಲಿಕ್ಕೆ ಪ್ರಿಪರೇಷನ್ಗೆ ರೆಡಿ ಮಾಡ್ತಿದ್ದೇನೆ. ಅಂದರೆ ದೋಸೆದು ಬ್ಯಾಟರ್ ಮಾಡಬೇಕಲ್ಲ, ಅದಕ್ಕಾಗಿ ಅಕ್ಕಿ ಹಿಟ್ಟು ತಗೊಳ್ಳಿದ್ದೇನೆ. ಅದಕ್ಕೆ ನಾನು ನೆನೆಸಿಟ್ಟ ಕಾಳುಗಳನ್ನು ಹಾಕ್ತಿದ್ದೇನೆ. ಸ್ವಲ್ಪ ನೀರು, ಉಪ್ಪು ಹಾಕ್ತಿದ್ದೇನೆ ಈಗ ನಾನು. ಸ್ವಲ್ಪ ಪೆಪ್ಪರ್, ಚಿಟಕಿ ಚಿಟಕಿಯಷ್ಟು ಹಾಕಿದರೆ ಸಾಕು. ಉಪ್ಪು ಅಷ್ಟೇ, ಜಾಸ್ತಿ ಮಕ್ಳಿಗೆ ಹಾಕ್ಲಿಕ್ಕೆ ಹೋಗ್ಬಿಡಿದ್ದು. ಜೀರಿಗೆ ಪೌಡರ್ ಸ್ವಲ್ಪ ಗ್ರೈಂಡ್ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಮಕ್ಕಳು ನಿಮಗೆ ಕಿಚಡಿ ತಿಂದು ತಿಂದು ಅವರಿಗೇನು ಸಾಕಾಗಿರುತ್ತಲ್ಲ, ಇವು ಹೀಗೆ ದೋಸೆಯಲ್ಲೇ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ ಮಕ್ಕಳು. ನಾನು ಜಾಸ್ತಿ ಏನೂ ಮಾಡಲ್ಲ, ಒಂದು ದೋಸೆ ಮಾಡ್ತೇನೆ ಅಷ್ಟೇ. ಸ್ವಲ್ಪ ಇದು ಉಳಿದ್ರೂ ನಮಗೂ ಆಗುತ್ತೆ. ಇದಕ್ಕೆ ಸ್ವಲ್ಪ ಚಿಲ್ಲಿ ಬೇರೆ ಏನೋ ಹಾಕಿದರೆ ನಾವು ತಿನ್ಬೋದು. ಸ್ವಲ್ಪ ತುಪ್ಪ, ಮಕ್ಕಳಿಗೆ ಎಣ್ಣೆ ಯೂಸ್ ಮಾಡಬೇಡಿ, ತುಪ್ಪನೇ ಯೂಸ್ ಮಾಡಿ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಎನ್ಸ್ಕೊಳ್ತೇನೆ. ಇಷ್ಟ ಆದರೆ please like, share and subscribe ಮಾಡಿ.